ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಭಕ್ತಿ ಯೋಗವೆಂಬ ದ್ವಾದಶೋಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದ ಎಲ್ಲ ಶ್ಲೋಕಗಳು.
ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ.
ನಿರ್ಗುಣೋಪಾಸನಸ್ಯೈವಂ ಸಗುಣೋಪಾಸನಸ್ಯ ಚ ಶ್ರೇಯಃ ಕತರದಿತ್ಯೇವಂ ನಿರ್ಣೇತುಂ ದ್ವಾದಶೋದ್ಯಮಃ. ನಿರ್ಗುಣನಾದ ಭಗವಂತನ ಮತ್ತು ಸಗುಣ ಭಗವಂತನ ಉಪಾಸನೆ ಇವುಗಳಲ್ಲಿ ಯಾವುದು ಶ್ರೇಷ್ಠ ಎಂಬುದನ್ನು ತೀರ್ಮಾನಿಸುವುದಕ್ಕಾಗಿ 12ನೆಯ ಅಧ್ಯಾಯ ಪ್ರಾರಂಭ. ಹಿಂದಿನ ಅಧ್ಯಾಯದ ಕೊನೆಯಲ್ಲಿ ನನಗಾಗಿ ಕರ್ಮ ಮಾಡುವವನು ನನ್ನನ್ನೇ ಪರಮ ಪುರುಷಾರ್ಥವಾಗಿ ಉಳ್ಳವನು ಎಂಬುದಾಗಿ ಹೇಳುತ್ತಾ ಭಕ್ತಿಯಲ್ಲಿ ಸ್ಥಿರವಾಗಿ ನೆಲೆಸಿದವನ ಗರಿಮೆಯನ್ನು ಹೇಳಲಾಯಿತು. ಎಲೈ ಕುಂತಿ ಪುತ್ರನೇ, ಪ್ರತಿಜ್ಞೆ ಮಾಡಿ ಹೇಳು ಮುಂತಾದ ಕಡೆಗಳಲ್ಲೂ ಕೂಡ ಅವನ ಅಂದರೆ ಭಕ್ತನ ಶ್ರೇಷ್ಠತೆಯನ್ನೇ ಬಣ್ಣಿಸಲಾಯಿತು. ಹಾಗೆಯೇ ಅವರಲ್ಲಿ ಸದಾ ಯೋಗದಲ್ಲಿ ಇರುವವನು, ಏಕನಿಷ್ಠೆಯ ಭಕ್ತಿಯುಳ್ಳವನು ಆದ ಜ್ಞಾನಿಯು ಶ್ರೇಷ್ಠನು ಮೊದಲಾದ ಮಾತುಗಳಿಂದ ಹಾಗೂ ಎಲ್ಲ ಪಾಪವನ್ನು ನೀನು ಜ್ಞಾನವೆಂಬ ದೋಣಿಯಿಂದಲೇ ದಾಟಿಬಿಡುವೆ ಇತ್ಯಾದಿ ನುಡಿಗಳಿಂದ ಜ್ಞಾನದಲ್ಲಿ ನೆಲೆಗೊಂಡವನ ಹಿರಿಮೆಯನ್ನು ಹೇಳಲಾಯಿತು. ಹೀಗೆ ಎರಡೂ ಘನವಾದುವೇ ಆಗಿದ್ದರೂ ಅವುಗಳಲ್ಲಿ ಯಾವುದು ಮಿಗಿಲಾದುದು ಎಂಬುದನ್ನು ತಿಳಿಯಲು ಬಯಸಿ ಭಗವಂತನಿಗೆ ಅರ್ಜುನನು ಹೇಳುತ್ತಾನೆ.
ಅರ್ಜುನ ಉವಾಚ ಏವಂ ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ.
ಅರ್ಜುನನು ಹೇಳಿದನು, ಹೀಗೆ ಯಾವಾಗಲೂ ಯೋಗದಲ್ಲಿ ತೊಡಗಿದ ಯಾವ ಭಕ್ತರು ನಿನ್ನನ್ನು ಪೂಜಿಸುವರೋ ಮತ್ತು ಯಾರು ಅಕ್ಷರವನ್ನು ಅಂದರೆ ಅವ್ಯಕ್ತವನ್ನು ಉಪಾಸಿಸುವರೋ ಅವರಲ್ಲಿ ಯಾರು ಯೋಗವನ್ನು ಅತ್ಯಂತ ಚೆನ್ನಾಗಿ ಬಲ್ಲವರು. ಅಂದರೆ ಹೀಗೆ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸುವುದು ಇತ್ಯಾದಿ ಸಾಧನಗಳಿಂದ ಯಾವಾಗಲೂ ಯೋಗದಲ್ಲಿ ತೊಡಗಿದವರಾಗಿ ನಿನ್ನಲ್ಲಿ ಭಕ್ತಿಯುಳ್ಳವರಾಗಿ ಯಾವ ಭಕ್ತರು ವಿಶ್ವರೂಪನಾದ ಸರ್ವಜ್ಞನಾದ ಸರ್ವಶಕ್ತನಾದ ನಿನ್ನನ್ನು ಪೂಜಿಸುವರೋ ಧ್ಯಾನಿಸುವರೋ ಮತ್ತು ಯಾರು ನಿರ್ಗುಣವಾದ ಅವ್ಯಕ್ತವಾದ ಅಕ್ಷರವಾದ ಬ್ರಹ್ಮವನ್ನು ಉಪಾಸಿಸುವರೋ ಧ್ಯಾನಿಸುವರೋ ಅವರಿಬ್ಬರ ನಡುವೆ ಯೋಗವನ್ನು ಅತ್ಯಂತ ಚೆನ್ನಾಗಿ ಬಲ್ಲವರು ಅಂದರೆ ಮಿಗಿಲಾದವರು ಯಾರು ಎಂದರ್ಥ. ಅವರಲ್ಲಿ ಮೊದಲನೆಯವರು ಮಿಗಿಲಾದವರು ಎಂಬುದಾಗಿ ಉತ್ತರಿಸುತ್ತಾನೆ ಭಗವಂತ.
ಶ್ರೀ ಭಗವಾನುವಾಚ ಮಯ್ಯಾವೇಶ್ಯ ಮನೋ ಯೇ ಮಾಂ ನಿತ್ಯಯುಕ್ತಾ ಶ್ರದ್ಧಯಾ ಪರಯೋಪೇತಾಃ ತೇ ಮೇ ಯುಕ್ತತಮಾ ಮತಾಃ.
ಶ್ರೀ ಭಗವಂತನು ಹೇಳಿದನು, ಯಾರು ನನ್ನಲ್ಲಿ ಮನಸ್ಸನ್ನು ಒಳಸೇರಿಸಿ ನಿತ್ಯಯುಕ್ತರಾಗಿ ಪರಮ ಶ್ರದ್ಧೆಯಿಂದ ಕೂಡಿದವರಾಗಿ ನನ್ನನ್ನು ಉಪಾಸಿಸುತ್ತಾರೋ ಅವರು ಯೋಗಿ ಶ್ರೇಷ್ಠರು ಎಂಬುದು ನನ್ನ ಅಭಿಪ್ರಾಯ. ಅಂದರೆ ಯಾರು ನನ್ನಲ್ಲಿ ಸರ್ವಜ್ಞತ್ವ ಮೊದಲಾದ ಗುಣಗಳುಳ್ಳ ಸರ್ವಶ್ರೇಷ್ಠ ಪ್ರಭುವಾದ ಪರಮೇಶ್ವರನಾದ ನನ್ನಲ್ಲಿ ಮನಸ್ಸನ್ನು ಒಳಸೇರಿಸಿ, ಅಂದರೆ ಏಕಾಗ್ರಗೊಳಿಸಿ ನಿತ್ಯಯುಕ್ತರಾಗಿ ನನಗಾಗಿ ಕರ್ಮಗಳನ್ನು ಮಾಡುವುದು ಇತ್ಯಾದಿ ಸಾಧನದಿಂದ ನನ್ನಲ್ಲಿ ಭಕ್ತಿಯುಳ್ಳವರಾಗಿ ಶ್ರೇಷ್ಠವಾದ ಶ್ರದ್ಧೆಯಿಂದ ಕೂಡಿದವರಾಗಿ ನನ್ನನ್ನು ಆರಾಧಿಸುವರೋ ಅವರು ಯೋಗಿ ಶ್ರೇಷ್ಠರು ಎಂಬುದು ನನ್ನ ಅಭಿಪ್ರಾಯ, ಅನಿಸಿಕೆ. ಹಾಗಾದರೆ ಇತರರು ಶ್ರೇಷ್ಠರಲ್ಲವೇ ಎಂದರೆ ಅದಕ್ಕೆ ಹೇಳುತ್ತಾನೆ,
ಯೇ ತ್ವಕ್ಷರಮನಿರ್ದೇಶ್ಯಂ ಅವ್ಯಕ್ತಂ ಪರ್ಯುಪಾಸತೆ ಸರ್ವತ್ರ ಗಮಚಿಂತ್ಯಂ ಚ ಕೂಟಸ್ಥಮಚಲಂ ಧ್ರುವಂ. ಸನ್ನಿಯಮ್ಯೇಂದ್ರಿಯಗ್ರಾಮಂ ಸರ್ವತ್ರ ಸಮಬುದ್ಧಯಃ ತೇ ಪ್ರಾಪ್ನುವಂತಿ ಮಾಮೇವ ಸರ್ವಭೂತಹಿತೇ ರತಾಃ.
ಆದರೆ ಇಂದ್ರಿಯಗಳ ಸಮೂಹವನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಎಲ್ಲೆಲ್ಲೂ ಸಮಬುದ್ಧಿಯುಳ್ಳವರಾಗಿ ಎಲ್ಲ ಜೀವಿಗಳ ಹಿತದಲ್ಲಿ ತೊಡಗಿರುವಂತಹ ಯಾರು ನಿರ್ದೇಶಿಸಲಾಗದ ಅವ್ಯಕ್ತವಾದ ಸರ್ವವ್ಯಾಪಿಯಾದ ಅಚಿಂತ್ಯವಾದ ಬದಲಾವಣೆ ಇಲ್ಲದ ಅಚಲವಾದ ಶಾಶ್ವತವಾದ ಅಕ್ಷರವನ್ನು ಉಪಾಸಿಸುವರೋ ಅವರೂ ನನ್ನನ್ನೇ ಹೊಂದುತ್ತಾರೆ. ಇಲ್ಲಿ ಕೂಟಸ್ಥಂ ಎಂದರೆ ಕೂಟೇ ಸ್ಥಿತಂ, ಮಾಯೆಯಲ್ಲಿ ಅದಕ್ಕೆ ಆಧಾರವಾಗಿ ಇರುವಂತಹುದು. ಆದರೆ ಯಾರು ಅಕ್ಷರವನ್ನು ಉಪಾಸಿಸುವರೋ ಧ್ಯಾನಿಸುವರೋ ಅವರೂ ಕೂಡ ನನ್ನನ್ನೇ ಹೊಂದುತ್ತಾರೆ ಎಂದು ಎರಡೂ ಶ್ಲೋಕಗಳನ್ನು ಸೇರಿಸಿ ಅರ್ಥ ಹೊಂದಿಸಿಕೊಳ್ಳಬೇಕು. ನಿರ್ದೇಶಿಸಲಾಗದ ಇತ್ಯಾದಿಗಳು ಆ ಅಕ್ಷರದ ಅಂದರೆ ಪರಬ್ರಹ್ಮದ ಲಕ್ಷಣಗಳು. ನಿರ್ದೇಶಿಸಲಾಗದ ಅಂದರೆ ಮಾತಿನಿಂದ ತಿಳಿಸಲು ಸಾಧ್ಯವಿಲ್ಲದ, ಏಕೆಂದರೆ ಅದು ಅವ್ಯಕ್ತವಾದುದು, ರೂಪ ಇತ್ಯಾದಿ ಇಲ್ಲದ್ದು, ಸರ್ವವ್ಯಾಪಿಯಾದುದು, ಎಲ್ಲೆಲ್ಲೂ ಪಸರಿಸಿರುವುದು. ಅವ್ಯಕ್ತವಾದ್ದರಿಂದಲೇ ಅದು ಅಚಿಂತ್ಯ ಅಂದರೆ ಊಹೆಗೂ ನಿಲುಕದ್ದು, ಬದಲಾವಣೆ ಇಲ್ಲದುದು, ಮಾಯಾ ಪ್ರಪಂಚದ ಆಧಾರವಾಗಿ ಇರುವುದು, ಅಚಲವಾದ ಅಂದರೆ ಬೆಳವಣಿಗೆ ಇತ್ಯಾದಿ ಇಲ್ಲದ, ಆದ್ದರಿಂದಲೇ ಶಾಶ್ವತವಾದ ನಿತ್ಯವಾದ ಎಂದರ್ಥ.
ಅಲ್ಲ, ಅವರೂ ನಿನ್ನನ್ನೇ ಹೊಂದುತ್ತಾರೆ. ಅಂದರೆ ಸುಗುಣೋಪಾಸನೆ ಮಾಡುವವರು ನಿನ್ನನ್ನೇ ಹೊಂದುತ್ತಾರೆ, ನಿರ್ಗುಣೋಪಾಸನೆ ಮಾಡುವವರು ನಿನ್ನನ್ನೇ ಹೊಂದುತ್ತಾರೆ ಎಂದರೆ ಹಿಂದೆ ಎರಡನೆಯ ಶ್ಲೋಕದಲ್ಲಿ ಹೇಳಲ್ಪಟ್ಟಂತಹ ಭಕ್ತರ ಹೆಚ್ಚುಗಾರಿಕೆ ಏನಿದೆ ಎಂದು ಕೇಳಿದರೆ, ಅವರಲ್ಲಿ ಒಬ್ಬರಿಗೆ ಕಷ್ಟ ಹೆಚ್ಚು, ಮತ್ತೊಬ್ಬರಿಗೆ ಕಷ್ಟವಿಲ್ಲ ಎಂಬ ವ್ಯತ್ಯಾಸವನ್ನು ಮುಂದಿನ ಮೂರು ಶ್ಲೋಕಗಳಲ್ಲಿ ಭಗವಂತನು ಹೇಳುತ್ತಾನೆ.
ಕ್ಲೇಶೋಧಿಕತರಸ್ತೇಷಾಂ ಅವ್ಯಕ್ತಾಸಕ್ತಚೇತಸಾಂ ಅವ್ಯಕ್ತಾ ಹಿ ಗತಿರ್ದುಃಖಂ ದೇಹವದ್ಭಿರವಾಪ್ಯತೆ.
ಅವ್ಯಕ್ತದಲ್ಲಿ ಆಸಕ್ತವಾದ ಮನಸ್ಸುಳ್ಳವರಿಗೆ ಕಷ್ಟ ಹೆಚ್ಚು, ಏಕೆಂದರೆ ದೇಹಧಾರಿಗಳಿಗೆ ಅವ್ಯಕ್ತದ ಮಾರ್ಗವು ಕಷ್ಟ ಸಾಧ್ಯವಾದುದು. ಇಲ್ಲಿ ಅವ್ಯಕ್ತಾಸಕ್ತ ಚೇತಸಾಂ ಎಂದರೆ ಅವ್ಯಕ್ತೇ ಆಸಕ್ತಂ ಚೇತಃ ಏಷಾಂ ತೇಷಾಂ ಅಂದರೆ ಅವ್ಯಕ್ತದಲ್ಲಿ ಆಸಕ್ತವಾದ ಮನಸ್ಸು ಯಾರದೋ ಅವರಿಗೆ, ಅವ್ಯಕ್ತದಲ್ಲಿ ಅಂದರೆ ನಿರ್ಗುಣವಾದ ಅಕ್ಷರದಲ್ಲಿ ಅಂದರೆ ಪರಬ್ರಹ್ಮದಲ್ಲಿ ಆಸಕ್ತವಾದ ಮನಸ್ಸು ಯಾರದೋ ಅವರಿಗೆ ಕಷ್ಟ ಹೆಚ್ಚು. ಏಕೆಂದರೆ ಅವ್ಯಕ್ತದ ಕುರಿತಾದ ಮಾರ್ಗವು ಶ್ರದ್ಧೆಯು ಬಹಳ ಕಷ್ಟದಿಂದ ಮಾತ್ರ ಸಾಧ್ಯವಾಗುತ್ತದೆ. ಯಾವಾಗಲೂ ದೇಹಾಭಿಮಾನವುಳ್ಳವರಿಗೆ ಅಂದರೆ ದೇಹವೇ ತಾನು ಎಂಬ ಭ್ರಾಂತಿ ಭದ್ರವಾಗಿರುವವರಿಗೆ ಅಂತರಾತ್ಮದ ಕಡೆಗೆ ಒಲವು ಮೂಡುವುದು ತುಂಬಾ ಕಷ್ಟ. ಆದರೆ ನನ್ನ ಭಕ್ತರಿಗೆ ನನ್ನ ಅನುಗ್ರಹದಿಂದಲೇ ಸಿದ್ಧಿ ಸಾಕ್ಷಾತ್ಕಾರ ದೊರಕುತ್ತದೆ ಎಂಬುದನ್ನು ಮುಂದಿನ ಎರಡು ಶ್ಲೋಕಗಳಲ್ಲಿ ಹೇಳುತ್ತಾನೆ.
ಯೇ ತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಾಃ ಅನನ್ಯೇನೈವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ.
ಆದರೆ ಯಾರು ಎಲ್ಲ ಕರ್ಮಗಳನ್ನು ನನ್ನಲ್ಲಿ ಅರ್ಪಿಸಿ ನನ್ನನ್ನೇ ಪರಮ ಗುರಿಯಾಗಿಟ್ಟುಕೊಂಡು ಅನನ್ಯವಾದ ಯೋಗದಿಂದ ನನ್ನನ್ನು ಧ್ಯಾನಿಸುತ್ತಾ ಉಪಾಸಿಸುವರೋ,
ತೇಷಾಮಹಂ ಸಮುದ್ಧರ್ತಾ ಮೃತ್ಯು ಸಂಸಾರ ಸಾಗರಾತ್ ಭವಾಮಿ ನ ಚಿರಾತ್ ಪಾರ್ಥ ಮಯ್ಯಾವೇಶಿತ ಚೇತಸಾಂ.
ನನ್ನಲ್ಲಿ ಮನಸ್ಸನ್ನು ಒಳಸೇರಿಸಿದ ಅವರನ್ನು ನಾನು ಹೇ ಪಾರ್ಥ ಮೃತ್ಯು ಸಂಸಾರ ಸಾಗರದಿಂದ ಬೇಗನೆ ಉದ್ಧರಿಸುತ್ತೇನೆ. ಇಲ್ಲಿ ಅನನ್ಯೇನ ಅಂದರೆ ನ ವಿದ್ಯತೆ ಅನ್ಯಃ ಭಜನೀಯ ಯಸ್ಮಿನ್ ತೇನ, ಯಾವುದಕ್ಕೆ ಇನ್ನೊಂದು ಪೂಜ್ಯ ವಸ್ತು ಇಲ್ಲವೋ ಅದರಿಂದ.
ಆವೇಶಿತ ಚೇತಸಾಂ ಎಂದರೆ ಆವೇಶಿತಂ ಚೇತಃ ಯೈಹಿ ತೇಷಾಂ, ಯಾರು ಮನಸ್ಸನ್ನು ನನ್ನಲ್ಲಿ ಒಳಸೇರಿಸಿರುವರೋ ಅವರ ಪಾಲಿಗೆ ಮೃತ್ಯು ಸಂಸಾರ ಸಾಗರಾತ್, ಮೃತ್ಯು ಯುಕ್ತಾತ್ ಸಂಸಾರ ಸಾಗರಾತ್, ಮೃತ್ಯುವಿನಿಂದ ಕೂಡಿದ ಸಂಸಾರ ಸಾಗರದಿಂದ. ಹಿಂದಿನ ಶ್ಲೋಕದ ಆರನೇ ಶ್ಲೋಕದ ಭಾಷ್ಯದ ಪ್ರಕಾರ ಯಾರು ಎಲ್ಲ ಕರ್ಮಗಳನ್ನು ಸರ್ವಶ್ರೇಷ್ಠ ಪ್ರಭುವಾದ ಪರಮೇಶ್ವರನಾದ ನನ್ನಲ್ಲಿ ಅರ್ಪಿಸಿ ಸಮರ್ಪಿಸಿ ನನ್ನನ್ನೇ ಪರಮ ಗುರಿಯಾಗಿಟ್ಟುಕೊಂಡು ನನ್ನನ್ನು ಧ್ಯಾನಿಸುತ್ತಾ ಅನನ್ಯವಾದ ಹೃತ್ಪೂರ್ವಕವಾದ ಭಕ್ತಿ ಯೋಗದಿಂದ ಉಪಾಸಿಸುವರು ಎಂದರ್ಥ. ಮುಂದೆ ಏಳನೆಯ ಶ್ಲೋಕಕ್ಕೆ ಹೀಗೆ ಅಂದರೆ ಹಿಂದಿನ ಶ್ಲೋಕದಲ್ಲಿ ಹೇಳಿದಂತೆ ನನ್ನಲ್ಲಿ ಮನಸ್ಸನ್ನು ಒಳಸೇರಿಸಿದ ಕೀಲಿಸಿದ ಅವರನ್ನು ನಾನು ಮೃತ್ಯುವಿನಿಂದ ಕೂಡಿದ ಸಂಸಾರ ಸಾಗರದಿಂದ ನಿಜಕ್ಕೂ ಬೇಗನೆ ತಡ ಮಾಡದೆ ಚೆನ್ನಾಗಿ ಉದ್ಧರಿಸುತ್ತೇನೆ. ಹೀಗಿರುವುದರಿಂದ
ಮಯ್ಯೇವ ಮನ ಆಧಸ್ತ್ವ ಮಯಿ ಬುದ್ಧಿಂ ನಿವೇಶಯ ನಿವಸಿಷ್ಯಸಿ ಮಯ್ಯೇವ ಅತ ಊರ್ಧ್ವಂ ನ ಸಂಶಯಃ.
ಆದ್ದರಿಂದ ಮನಸ್ಸನ್ನು ನನ್ನಲ್ಲೇ ಇಡು, ನನ್ನಲ್ಲಿ ಬುದ್ಧಿಯನ್ನು ಸೇರಿಸು, ಬಳಿಕ ನನ್ನಲ್ಲೇ ವಾಸಿಸುವೆ, ಇದರಲ್ಲಿ ಸಂಶಯವಿಲ್ಲ. ಸಂಕಲ್ಪ ವಿಕಲ್ಪಾತ್ಮಕವಾದ ಮನಸ್ಸನ್ನು ನನ್ನಲ್ಲೇ ಇಡು, ಅಂದರೆ ಸ್ಥಿರವಾಗಿ ನಿಲ್ಲಿಸು. ತೀರ್ಮಾನಿಸುವ ಸ್ವಭಾವದ ಬುದ್ಧಿಯನ್ನು ಕೂಡ ನನ್ನಲ್ಲಿಯೇ ಸೇರಿಸು. ಹೀಗೆ ಮಾಡುತ್ತಾ ನನ್ನ ಅನುಗ್ರಹದಿಂದ ಜ್ಞಾನವನ್ನು ಪಡೆದವನಾಗಿ ನೀನು ಬಳಿಕ ಜೀವನದ ಕೊನೆಯಲ್ಲಿ ಮರಣದ ನಂತರ ನನ್ನಲ್ಲೇ ವಾಸಿಸುವೆ, ಅಂದರೆ ನನ್ನೊಡನೆ ಒಂದಾಗಿ, ಅಂದರೆ ನೀನು ನಾನೇ ಆಗಿ ವಾಸ ಮಾಡುವೆ, ಇದರಲ್ಲಿ ಸಂಶಯವಿಲ್ಲ. ಶ್ರುತಿ ಹೇಳುವಂತೆ ಶರೀರ ಬಿಡುವ ಹೊತ್ತಿನಲ್ಲಿ ಭಗವಂತನು ಸಂಸಾರ ಸಾಗರವನ್ನು ದಾಟಿಸುವ ಪರಬ್ರಹ್ಮದ ಕುರಿತಾಗಿ ಬೋಧಿಸುತ್ತಾನೆ. ಹೀಗೆ ಮಾಡಲು ಆಗದವನಿಗಾಗಿ ಸುಲಭ ಉಪಾಯವನ್ನು, ಸುಲಭ ಸಾಧನೆಯನ್ನು ಭಗವಂತ ಮುಂದಿನ ಶ್ಲೋಕದಲ್ಲಿ ಹೇಳುತ್ತಿದ್ದಾನೆ.
ಅಥ ಚಿತ್ತಂ ಸಮಾಧಾತುಂ ನ ಶಕ್ನೋಷಿ ಮಯಿ ಸ್ಥಿರಂ ಅಭ್ಯಾಸಯೋಗೇನ ತತಃ ಮಾಮಿಚ್ಛಾಪ್ತುಂ ಧನಂಜಯ.
ಎಲೆ ಧನಂಜಯ ಅರ್ಜುನ, ಒಂದು ವೇಳೆ ನಿನಗೆ ಮನಸ್ಸನ್ನು ನನ್ನಲ್ಲಿ ಸ್ಥಿರವಾಗಿ ನಿಲ್ಲಿಸಲು ಆಗದಿದ್ದರೆ ಆಗ ಅಭ್ಯಾಸ ಯೋಗದಿಂದ ನನ್ನನ್ನು ಪಡೆಯಲು ಹಂಬಲಿಸು, ನನ್ನನ್ನು ಪಡೆಯುವ ಸಲುವಾಗಿ ವ್ಯಾಕುಲಗೊಳ್ಳುವವನಾಗು. ಅಂದರೆ ಒಂದು ವೇಳೆ ನಿನಗೆ ಮನಸ್ಸನ್ನು ನನ್ನಲ್ಲಿ ಅದು ಸ್ಥಿರವಾಗಿ ಇರುವಂತೆ ನಿಲ್ಲಿಸಲು ಆಗದಿದ್ದರೆ ಆಗ ಕದಡಿದ ಮನಸ್ಸನ್ನು ಮತ್ತೆ ಮತ್ತೆ ಹಿಂದಕ್ಕೆ ಎಳೆದು ತಂದು ನನ್ನ ಸ್ಮರಣೆ ಮಾಡುವಂತಹ ಅಭ್ಯಾಸ ಯೋಗದಿಂದ ನನ್ನನ್ನು ಪಡೆಯಲು ಹಂಬಲಿಸು, ನನ್ನನ್ನು ಪಡೆಯಲು ಪ್ರಯತ್ನ ಮಾಡು ಎಂದು ಅರ್ಥ. ಒಂದು ವೇಳೆ ಹೀಗೆ ಮಾಡುವುದಕ್ಕೂ ಆಗದಿದ್ದರೆ ಅದಕ್ಕೆ ಹೇಳುತ್ತಾನೆ,
ಅಭ್ಯಾಸೇಪ್ಯಸಮರ್ಥೋಸಿ ಮತ್ಕರ್ಮ ಪರಮೋ ಭವ ಮದರ್ಥಮಪಿ ಕರ್ಮಾಣಿ ಕುರ್ವನ್ ಸಿದ್ಧಿಮವಾಪ್ಸ್ಯಸಿ.
ಅಭ್ಯಾಸ ಮಾಡುವುದಕ್ಕೂ ನೀನು ಅಸಮರ್ಥನಾದರೆ ನನಗಾಗಿ ಕರ್ಮಗಳನ್ನು ಮಾಡುವುದನ್ನೇ ಪರಮವಾಗಿ, ಅಂದರೆ ನನಗಾಗಿ ಕರ್ಮಗಳನ್ನು ಮಾಡುವುದೇ ಪ್ರಮುಖ ಸಾಧನೆಯಾಗಿ ಉಳ್ಳವನಾಗು. ನನಗಾಗಿ ಕರ್ಮಗಳನ್ನು ಮಾಡುತ್ತಾ ನೀನು ಸಿದ್ಧಿಯನ್ನು ಗಳಿಸುವಿ. ಅಂದರೆ ಮತ್ಕರ್ಮ ಪರಮಃ ಮತ್ ಪ್ರೀತ್ಯರ್ಥಾನಿ ಕರ್ಮಾಣಿ ಪರಮಂ ಯಸ್ಯ, ನನ್ನ ಪ್ರೀತಿಗಾಗಿ ಕರ್ಮ ಮಾಡುವುದೇ ಯಾರಿಗೆ ಪರಮವೋ, ಅಂದರೆ ಪ್ರಮುಖ ಸಾಧನೆಯೋ ಅವನ. ಒಂದು ವೇಳೆ ಅಭ್ಯಾಸ ಮಾಡುವುದಕ್ಕೂ ನೀನು ಅಶಕ್ತನಾದರೆ ಆಗ ನನ್ನ ಪ್ರೀತಿಗಾಗಿ ಮಾಡುವಂತಹ, ಅಂದರೆ ಏಕಾದಶಿಯಂದು ಉಪವಾಸ ವ್ರತವನ್ನು ಮಾಡುವುದು, ನಾಮ ಸಂಕೀರ್ತನೆಯನ್ನು ಮಾಡುವುದು ಮುಂತಾದ ಯಾವ ಕರ್ಮಗಳಿವೆಯೋ ಅವುಗಳನ್ನು ಮಾಡುವುದನ್ನೇ ಪರಮ ಸಾಧನೆಯಾಗಿ ಉಳ್ಳಂಥವನಾಗು. ಇಂತಹ ಕರ್ಮಗಳನ್ನು ನನಗಾಗಿ ಮಾಡುತ್ತಾ ಕೂಡ ನೀನು ಮೋಕ್ಷವನ್ನು ಪಡೆಯುವೆ. ಭಗವಂತನಿಗಾಗಿ ಕರ್ಮಗಳನ್ನು ಶ್ರದ್ಧೆಯಿಂದ ಮಾಡಲು ಸ್ವಲ್ಪವೂ ಶಕ್ತಿಯಿಲ್ಲದವನಿಗೆ ಮತ್ತೂ ಇನ್ನೊಂದು ಮಾರ್ಗವನ್ನು ಭಗವಂತನು ಹೇಳುತ್ತಾನೆ.
ಅಥೈತದಪ್ಯಶಕ್ತೋಸಿ ಕರ್ತುಂ ಮದ್ಯೋಗಮಾಶ್ರಿತಃ ಸರ್ವಕರ್ಮಫಲತ್ಯಾಗಂ ತತಃ ಕುರು ಯತಾತ್ಮವಾನ್.
ಇದನ್ನೂ ಮಾಡಲು ನಿನಗೆ ಶಕ್ತಿ ಇಲ್ಲದಿದ್ದರೆ, ಅಂದರೆ ನನಗಾಗಿ ಕರ್ಮಗಳನ್ನು ಮಾಡುವುದು ಅದೂ ಶಕ್ತಿ ಇಲ್ಲದಿದ್ದರೆ, ಆಗ ನನ್ನ ಯೋಗವನ್ನು ಅವಲಂಬಿಸಿ ಆತ್ಮ ಸಂಯಮವುಳ್ಳವನಾಗಿ ಎಲ್ಲ ಕರ್ಮಗಳ ಫಲವನ್ನು ತ್ಯಾಗ ಮಾಡು. ಅಂದರೆ ಒಂದು ವೇಳೆ ಇದನ್ನೂ ಮಾಡಲು ನಿನಗೆ ಶಕ್ತಿ ಇಲ್ಲದಿದ್ದರೆ ಆಗ ನನ್ನ ಯೋಗವನ್ನು, ಅಂದರೆ ನನ್ನೊಬ್ಬನಲ್ಲೇ ಶರಣಾಗುವುದನ್ನು, ಹೀಗೆ ಶರಣಾಗುವಂತಹ ಯೋಗ ಸಾಧನೆಯನ್ನು ಅವಲಂಬಿಸಿದವನಾಗಿ ಆತ್ಮ ಸಂಯಮವುಳ್ಳವನಾಗಿ ಎಲ್ಲ ಕರ್ಮಗಳ, ಅಂದರೆ ನಮಗೆ ಗೋಚರಿಸುವಂತಹ ಫಲಗಳನ್ನು ಕೊಡುವ ಕರ್ಮಗಳ ಹಾಗೂ ಅಗ್ನಿಹೋತ್ರ ಮೊದಲಾದ ಅವಶ್ಯಕ ನಿತ್ಯ ಕರ್ಮಗಳ ಫಲಗಳನ್ನು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಂಡವನಾಗಿ ಸಂಪೂರ್ಣ ತ್ಯಾಗ ಮಾಡು. ಒಟ್ಟು ಹೀಗೆ ಹೇಳಿದಂತಾಗುತ್ತದೆ.
ನಾನಂತೂ ಭಗವಂತನ ಅಣತಿಯಂತೆ ನನ್ನಿಂದಾದಷ್ಟು ಕರ್ಮಗಳನ್ನು ಮಾಡಬೇಕು, ಆದರೆ ಅದರ ಫಲವು ಮಾತ್ರ, ಅಂದರೆ ನಮಗೆ ಗೋಚರಿಸುವ ಅಥವಾ ಅಗೋಚರವಾದ ಫಲಗಳು ಮಾತ್ರ ಭಗವಂತನ ಕೈಯಲ್ಲಿವೆ ಎಂಬುದಾಗಿ ಹೀಗೆ ಎಲ್ಲ ಹೊಣೆಯನ್ನು ನನ್ನ ಮೇಲೆ ಹೊರಿಸಿ ಕರ್ಮಗಳ ಫಲದಲ್ಲಿ ಆಸಕ್ತಿಯನ್ನು ಪೂರ್ತಿಯಾಗಿ ತ್ಯಜಿಸಿ ಜೀವಿಸಿದರೆ ನನ್ನ ಅನುಗ್ರಹದಿಂದ ಕೃತಾರ್ಥನಾಗುವೆ ಎಂಬುದು ಇಲ್ಲಿನ ತಾತ್ಪರ್ಯ. ಈ ಕಾರಣಕ್ಕಾಗಿ ಭಗವಂತನು ಮುಂದಿನ ಶ್ಲೋಕದಲ್ಲಿ ಕರ್ಮ ಫಲತ್ಯಾಗವನ್ನು ಹೊಗಳುತ್ತಾನೆ.
ಶ್ರೇಯೋ ಹಿ ಜ್ಞಾನಮಭ್ಯಾಸಾತ್ ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ. ಧ್ಯಾನಾತ್ ಕರ್ಮ ಫಲತ್ಯಾಗಃ ತ್ಯಾಗಾತ್ ಶಾಂತಿರನಂತರಂ.
ಅಭ್ಯಾಸಕ್ಕಿಂತ ಜ್ಞಾನವು ಮಿಗಿಲಾದುದು, ಜ್ಞಾನಕ್ಕಿಂತ ಧ್ಯಾನವು ಹೆಚ್ಚಿನದು, ಧ್ಯಾನಕ್ಕಿಂತಲೂ ಕರ್ಮ ಫಲ ತ್ಯಾಗವು ಉತ್ತಮ, ತ್ಯಾಗದಿಂದ ಕೂಡಲೇ ಶಾಂತಿಯು ದೊರಕುತ್ತದೆ. ಅಂದರೆ ಸರಿಯಾದ ಅರಿವು ಇಲ್ಲದ ಅಭ್ಯಾಸಕ್ಕಿಂತ ಗುರುವಿನ ಉಪದೇಶ ಹಾಗೂ ಆ ಉಪದೇಶವನ್ನು ಅರಗಿಸಿಕೊಳ್ಳಲು ಮಾಡುವ ಮನನ ಚಿಂತನೆಗಳಿಂದ ಕೂಡಿದ ಜ್ಞಾನವು ಮಿಗಿಲಾದುದು. ಅದಕ್ಕಿಂತಲೂ ಅದರಿಂದ ಕೂಡಿದ, ಅಂದರೆ ಆ ಜ್ಞಾನದಿಂದ ಪರಿಪುಷ್ಟವಾದ ಧ್ಯಾನವು ಹೆಚ್ಚಿನದು. ಏಕೆಂದರೆ ಶ್ರುತಿ ಹೇಳುವಂತೆ ನಂತರ ಧ್ಯಾನದ ಮೂಲಕ ಆ ಪರಿಪೂರ್ಣ ಬ್ರಹ್ಮವನ್ನು ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ. ಅದಕ್ಕಿಂತಲೂ ಕೂಡ ಹಿಂದೆ ಹೇಳಿದ ಕರ್ಮ ಫಲತ್ಯಾಗವು ಉತ್ತಮ. ಅಂತಹ ಈ ಬಗೆಯ ಕರ್ಮ ಫಲತ್ಯಾಗದಿಂದ ಕರ್ಮಗಳಲ್ಲಿ ಮತ್ತು ಅವುಗಳ ಫಲಗಳಲ್ಲಿನ ಆಸಕ್ತಿಯು ಅಂಟು ತೊಲಗುವುದರಿಂದ ಮತ್ತು ನನ್ನ ಅನುಗ್ರಹದಿಂದ ಆ ಕೂಡಲೇ ಸಂಸಾರವು ಉಪಶಮನಗೊಳ್ಳುತ್ತದೆ, ಅಂದರೆ ಹುಟ್ಟು ಸಾವುಗಳು ಕೊನೆಗೊಳ್ಳುತ್ತವೆ. ಈಗ ಇಂತಹ ಭಕ್ತನು ಶೀಘ್ರದಲ್ಲೇ ಭಗವದನುಗ್ರಹವನ್ನು ಉಂಟು ಮಾಡುವ ಲಕ್ಷಣಗಳನ್ನು, ಇಂತಹ ಭಕ್ತನ ಅಥವಾ ಶೀಘ್ರದಲ್ಲೇ ಭಗವದನುಗ್ರಹವನ್ನು ಉಂಟು ಮಾಡುವ ಲಕ್ಷಣಗಳನ್ನು ಭಗವಂತನು ಮುಂದಿನ 8 ಶ್ಲೋಕಗಳಲ್ಲಿ ವಿವರಿಸುತ್ತಿದ್ದಾನೆ.
ಅದ್ವೇಷ್ಟಾ ಸರ್ವಭೂತಾನಾಂ ಮೈತ್ರಃ ಕರುಣ ಏವ ಚ ನಿರ್ಮಮೋ ನಿರಹಂಕಾರಃ ಸಮದುಃಖ ಸುಖ ಕ್ಷಮೀ. ಸಂತುಷ್ಟಃ ಸತತಂ ಯೋಗಿ ಯತಾತ್ಮಾ ದೃಢನಿಶ್ಚಯಃ. ಮಯ್ಯರ್ಪಿತಮನೋ ಬುದ್ಧಿಃ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ.
ಎಲ್ಲ ಜೀವಿಗಳ ವಿಷಯದಲ್ಲೂ ಹಗೆ ಇಲ್ಲದವನು, ಮಿತ್ರ ಭಾವದಿಂದಿರುವವನು, ಕರುಣೆಯುಳ್ಳವನು, ಮಮಕಾರವಿಲ್ಲದವನು, ಅಹಂಕಾರವಿಲ್ಲದವನು, ನೋವು ನಲಿವುಗಳಲ್ಲಿ ಸಮವಾಗಿ ಇರಬಲ್ಲವನು, ಕ್ಷಮೆಯುಳ್ಳವನು, ಸದಾ ಸಂತುಷ್ಟನಾಗಿರುವವನು, ಯೋಗಿಯಾದವನು, ಅಂದರೆ ಧ್ಯಾನ ಮೊದಲಾದ ಸಾಧನೆಗಳಲ್ಲಿ ನಿರತನಾಗಿರುವವನು, ಆತ್ಮ ಸಂಯಮವುಳ್ಳವನು, ದೃಢ ನಿರ್ಧಾರವುಳ್ಳವನು, ಮನಸ್ಸು ಬುದ್ಧಿಗಳನ್ನು ನನ್ನಲ್ಲಿ ಅರ್ಪಿಸಿದವನು, ಅಂದರೆ ನನ್ನಲ್ಲಿ ನೆಟ್ಟವನು, ಇಂತಹ ಯಾವ ನನ್ನ ಭಕ್ತನಿರುವನೋ ಅವನು ನನಗೆ ಪ್ರಿಯನು. ಅಂದರೆ ಮೈತ್ರಃ ಮಿತ್ರ ಭಾವತೆಯ ವರ್ತತೆ ಇತಿ ಮೈತ್ರಃ, ಮಿತ್ರ ಭಾವದಿಂದ ಇರುತ್ತಾನೆ, ಆ ಕಾರಣದಿಂದ ಮೈತ್ರ ಎನಿಸಿದ್ದಾನೆ. ಸಮ ದುಃಖ ಸುಖ ಅನ್ಯೈ ಸಮಂ ಸಮೇ ದುಃಖ ಸುಖೇ ಯಸ್ಯ ಸಹ, ಇತರರೊಡನೆ ಸಮವಾಗಿ ನೋವು ನಲಿವುಗಳು ಯಾರಿಗೆ ಉಂಟಾಗುತ್ತದೋ ಅವನು, ಅಂದರೆ ಇತರರಿಗೆ ಉಂಟಾದ ನೋವು ನಲಿವುಗಳಲ್ಲಿ ಅವರಿಗೆ ಉಂಟಾದಷ್ಟೇ ತೀವ್ರತೆಯಿಂದ ಯಾರ ಹೃದಯ ಮಿಡಿಯಬಲ್ಲದೋ ಅವನು ಎಂದರ್ಥ. ಎಲ್ಲ ಜೀವಿಗಳ ವಿಷಯದಲ್ಲೂ ಸಂದರ್ಭಾನುಸಾರ ಹಾಗೆ ಇಲ್ಲದವನು, ಮಿತ್ರ ಭಾವದಿಂದಿರುವವನು ಮತ್ತು ಕರುಣೆಯುಳ್ಳವನು, ಅಂದರೆ ತನಗಿಂತ ಉತ್ತಮರ ವಿಷಯದಲ್ಲಿ ವೈರ ಅಂದರೆ ಎದೆಯುರಿ ಇಲ್ಲದವನು, ಸಮಾನರಲ್ಲಿ ಮಿತ್ರಭಾವದಿಂದಿರುವವನು, ನಿಕೃಷ್ಟರಲ್ಲಿ ಕರುಣೆಯುಳ್ಳವನು ಎಂದರ್ಥ. ಮಮಕಾರವಿಲ್ಲದವನು ಮತ್ತು ಅಹಂಕಾರವಿಲ್ಲದವನು, ಕರುಣೆ ಉಳ್ಳವನಾದ್ದರಿಂದಲೇ ನೋವು ನಲಿವುಗಳಲ್ಲಿ ಇತರರೊಡನೆ ಸರಿಸಮವಾಗಿ ಇರಬಲ್ಲವನು, ಅಂದರೆ ಪರರ ಸುಖ ದುಃಖಗಳಲ್ಲಿ ತಾನು ಸರಿಸಮವಾಗಿ ಬೆರೆತು ಸಹ ಅನುಭೂತಿ ಹೊಂದಬಲ್ಲವನು, ಕ್ಷಮೆಯುಳ್ಳವನು, ಸೈರಣೆಯುಳ್ಳವನು. ಅದೇ ರೀತಿ ದೃಢ ನಿಶ್ಚಯ ಎಂದರೆ ದೃಢ ನಿಶ್ಚಯ ಯಸ್ಯ, ಯಾರ ನಿಶ್ಚಯವು ದೃಢವಾದದ್ದು ಅವನು. ಮೈಯರ್ಪಿತ ಮನೋಬುದ್ಧಿ, ಮೈಯರ್ಪಿತೆ ಮನೋಬುದ್ಧಿ ಏನ, ಯಾರು ತನ್ನ ಮನಸ್ಸು ಬುದ್ಧಿಗಳನ್ನು ನನ್ನಲ್ಲಿ ಅರ್ಪಿಸಿರುವನೋ ನೆಟ್ಟಿರುವನೋ ಅವನು. ಸದಾ ಲಾಭದಲ್ಲಿ ಮತ್ತು ನಷ್ಟದಲ್ಲಿ ಸಂತುಷ್ಟನಾಗಿರುವವನು, ಉಲ್ಲಾಸದಿಂದಿರುವವನು, ಯೋಗಿಯಾದವನು, ಎಚ್ಚರ ತಪ್ಪದವನು, ಮೈಮರೆಯದವನು, ಆತ್ಮ ಸಂಯಮವುಳ್ಳವನು, ತನ್ನನ್ನು ತಾನು ಹತೋಟಿಯಲ್ಲಿ ಇಟ್ಟುಕೊಂಡಿರುವವನು, ನನ್ನ ವಿಷಯದಲ್ಲಿ ದೃಢ ನಿರ್ಧಾರವುಳ್ಳವನು, ಮನಸ್ಸು ಬುದ್ಧಿಗಳನ್ನು ನನ್ನಲ್ಲಿ ಅರ್ಪಿಸಿದವನು, ಇಂತಹ ನನ್ನ ಭಕ್ತನು ಯಾರೋ ಅವನು ನನಗೆ ಪ್ರಿಯನು. ಮತ್ತು
ಯಸ್ಮಾನ್ನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಾಮರ್ಷಭಯೋದ್ವೇಗೈಃ ಮುಕ್ತೋ ಯಃ ಸ ಚ ಮೇ ಪ್ರಿಯಃ.
ಯಾರಿಂದ ಲೋಕವು ಆತಂಕ ಪಡುವುದಿಲ್ಲವೋ ಮತ್ತು ಲೋಕದಿಂದ ಯಾರು ಆತಂಕಗೊಳ್ಳುವುದಿಲ್ಲವೋ, ಯಾರು ಹಿಗ್ಗುವಿಕೆ, ಅಸಹನೆ, ಹೆದರಿಕೆ ಮತ್ತು ಕಾತರ ಇವುಗಳಿಂದ ಮುಕ್ತನೋ ಅವನು ನನಗೆ ಪ್ರಿಯನು. ಅಂದರೆ ಯಾರಿಂದ ಯಾರ ಬಳಿಯಲ್ಲಿ ಲೋಕವು ಅಂದರೆ ಜನರು ಆತಂಕ ಪಡುವುದಿಲ್ಲವೋ, ಏನಾದರೂ ಕೇಡು ಉಂಟಾದೀತು ಎಂದು ಅಂಜಿ ಕಳವಳಗೊಳ್ಳುವುದಿಲ್ಲವೋ, ಮತ್ತು ಲೋಕದಿಂದ ಯಾರು ಆತಂಕಗೊಳ್ಳುವುದಿಲ್ಲವೋ ಅಂದರೆ ಯಾರು ಸ್ವಾಭಾವಿಕವಾದ ಹಿಗ್ಗುವಿಕೆ ಇತ್ಯಾದಿಗಳಿಂದ ಮುಕ್ತನೋ ಅಂಥವನು ನನಗೆ ಪ್ರಿಯನು. ಅವುಗಳಲ್ಲಿ ಹಿಗ್ಗುವಿಕೆ ಎಂದರೆ ತನ್ನ ಇಷ್ಟಾರ್ಥ ಕೈಗೂಡಿದಾಗ ಉಂಟಾಗುವ ಹುಮ್ಮಸ್ಸು, ಅಸಹನೆ ಎಂದರೆ ಪರರಿಗಾದ ಲಾಭವನ್ನು ಕಂಡು ತಡೆದುಕೊಳ್ಳಲು ಆಗದಿರುವುದು, ಹೆದರಿಕೆ ಎಂದರೆ ಅಂಜಿಕೆ, ಕಾತರ ಎಂದರೆ ಹೆದರಿಕೆ ಮೊದಲಾದವುಗಳಿಂದ ಮನಸ್ಸಿನಲ್ಲಾಗುವ ತಳಮಳ, ಇವುಗಳಿಂದ ಮುಕ್ತನಾದ ಅಂದರೆ ಈ ದೋಷಗಳಾವುದೂ ಇಲ್ಲದಂತಹ ಯಾವ ನನ್ನ ಭಕ್ತನಿರುವನೋ ಅವನು ನನಗೆ ಪ್ರಿಯನು. ಅಲ್ಲದೆ
ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭಪರಿತ್ಯಾಗಿ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ.
ಅನಪೇಕ್ಷನು, ಆಸೆ ಆಕಾಂಕ್ಷೆಗಳಿಲ್ಲದವನು, ಶುದ್ಧನು, ದಕ್ಷನು, ಉದಾಸೀನನು, ದುಗುಡವಿಲ್ಲದವನು, ಎಲ್ಲ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ತೊರೆದವನು ಆದ ಯಾವ ನನ್ನ ಭಕ್ತನಿರುವನೋ ಅವನು ನನಗೆ ಪ್ರಿಯನು. ಸರ್ವಾರಂಭ ಪರಿತ್ಯಾಗಿ ಅಂದರೆ ಸರ್ವಾನ್ ಆರಂಭಾನ್ ಪರಿತ್ಯಕ್ತುಂ ಶೀಲಂ ಯಸ್ಯ ಸಹ, ಎಲ್ಲ ಕೆಲಸ ಕಾರ್ಯಗಳನ್ನು ಸಂಪೂರ್ಣವಾಗಿ ತೊರೆಯುವ ಸ್ವಭಾವ ಯಾರದೋ ಅವನು. ಅನಪೇಕ್ಷನು ಅಂದರೆ ತಾನಾಗಿ ಬಂದೊದಗಿದ ವಸ್ತುಗಳ ಅಂದರೆ ಅನುಕೂಲಗಳ ವಿಷಯದಲ್ಲೂ ಕೂಡ ಆಸಕ್ತಿ ಹಂಬಲ ಇಲ್ಲದವನು. ಶುದ್ಧನು ಅಂದರೆ ಹೊರಗೂ ಒಳಗೂ ಶುಚಿಯಾಗಿರುವವನು. ದಕ್ಷನು ಅಂದರೆ ಮೈಗಳ್ಳತನವಿಲ್ಲದವನು. ಉದಾಸೀನನು ಪಕ್ಷಪಾತವಿಲ್ಲದವನು, ದುಗುಡವಿಲ್ಲದವನು, ಉಮ್ಮಳವಿಲ್ಲದವನು, ಗೋಚರಿಸುವ ಮತ್ತು ಗೋಚರಿಸದ ಫಲಗಳನ್ನು ಕೊಡುವ ಎಲ್ಲ ಕೆಲಸ ಕಾರ್ಯಗಳನ್ನು ಕಾರ್ಯಯೋಜನೆಗಳನ್ನು ಸಂಪೂರ್ಣವಾಗಿ ತೊರೆಯುವ ಸ್ವಭಾವವುಳ್ಳವನು ಆದ ಹೀಗಿರುವಂತಹ ಯಾವ ನನ್ನ ಭಕ್ತನಿರುವನೋ ಅವನು ನನಗೆ ಪ್ರಿಯನು. ಮತ್ತು
ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭಪರಿತ್ಯಾಗಿ ಭಕ್ತಿಮಾನ್ಯಃ ಸ ಮೇ ಪ್ರಿಯಃ.
ಯಾರು ಹಿಗ್ಗುವುದಿಲ್ಲವೋ, ದ್ವೇಷಿಸುವುದಿಲ್ಲವೋ, ಶೋಕ ಪಡುವುದಿಲ್ಲವೋ, ಆಸೆ ಪಡುವುದಿಲ್ಲವೋ, ಶುಭ ಅಶುಭಗಳನ್ನು ತೊರೆಯುವನೋ, ಭಕ್ತಿಯುಳ್ಳವನೋ ಅವನು ನನಗೆ ಪ್ರಿಯನು. ಅಂದರೆ ಶುಭಾಶುಭ ಪರಿತ್ಯಾಗಿ, ಶುಭಾಶುಭೆ ಪುಣ್ಯ ಪಾಪೆ ಪರಿತ್ಯಕ್ತು ಶೀಲಂ ಯಸ್ಯ ಸಹ. ಶುಭ ಅಶುಭಗಳನ್ನು ಅಂದರೆ ಪುಣ್ಯ ಪಾಪಗಳನ್ನು ತೊರೆಯುವಂತಹ ಸ್ವಭಾವ ಯಾರದೋ ಅವನು. ಯಾರು ಪ್ರಿಯವಾದದ್ದು ಸಿಕ್ಕಿದಾಗ ಹಿಗ್ಗುವುದಿಲ್ಲವೋ, ಅಪ್ರಿಯವಾದದ್ದು ಬಂದೊದಗಿದಾಗ ಅದನ್ನು ಯಾರು ದ್ವೇಷಿಸುವುದಿಲ್ಲವೋ, ತನ್ನ ಇಷ್ಟಾರ್ಥವು ಮಣ್ಣುಗೂಡಿದಾಗ ಯಾರು ಶೋಕ ಪಡುವುದಿಲ್ಲವೋ, ಇನ್ನು ತನಗೆ ಸಿಗದಿರುವ ವಸ್ತುವಿಗಾಗಿ ಯಾರು ಆಸೆ ಪಡುವುದಿಲ್ಲವೋ, ಶುಭ ಅಶುಭಗಳನ್ನು ಪುಣ್ಯ ಪಾಪಗಳನ್ನು ತೊರೆಯುವಂತಹ ಸ್ವಭಾವ ಯಾರದೋ ಇಂತಹವನು ಎಂದರೆ ಈ ರೀತಿಯಲ್ಲಿ ಇದ್ದು ಯಾರು ನನ್ನಲ್ಲಿ ಭಕ್ತಿಯುಳ್ಳವನಾಗಿರುವನೋ ಅವನು ನನಗೆ ಪ್ರಿಯನು. ಅಲ್ಲದೆ
ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಃ ಸಂಗವಿವರ್ಜಿತಃ.
ಶತ್ರುವಿನಲ್ಲಿ ಮತ್ತು ಮಿತ್ರನಲ್ಲಿ ಸಮನಾಗಿರುವವನು ಮತ್ತು ಹಾಗೆಯೇ ಮಾನ ಅವಮಾನಗಳಲ್ಲಿ, ಥಂಡಿ ಶಾಖಗಳಲ್ಲಿ, ಸುಖ ದುಃಖಗಳಲ್ಲಿ ಸಮವಾಗಿರುವವನು, ಆಸಕ್ತಿ ಇಲ್ಲದವನು.
ತುಲ್ಯನಿಂದಾಸ್ತುತಿರ್ಮೌನಿ ಸಂತುಷ್ಟೋ ಯೇನ ಕೇನಚಿತ್ ಅನಿಕೇತಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ.
ತೆಗಳಿಕೆ ಹೊಗಳಿಕೆಗಳನ್ನು ಸಮವಾಗಿ ಕಾಣುವವನು, ಮೌನವಾಗಿರುವವನು, ಸ್ವಲ್ಪದರಿಂದಲೇ ಸಂತುಷ್ಟನಾಗಿರುವವನು, ವಾಸಸ್ಥಾನ ಇಲ್ಲದವನು, ಸ್ಥಿರ ಬುದ್ಧಿಯುಳ್ಳವನು, ಹೀಗಿರುವಂತಹ ಭಕ್ತಿಯುಳ್ಳವನು ನನಗೆ ಪ್ರಿಯನು. ಅಂದರೆ ಶತ್ರುವಿನಲ್ಲಿ ಮತ್ತು ಮಿತ್ರನಲ್ಲಿ ಸಮನಾಗಿರುವವನು, ಒಂದೇ ರೀತಿಯಿಂದ ಇರುವವನು, ಹಾಗೆಯೇ ಮಾನ ಅಪಮಾನಗಳಲ್ಲಿ ಕೂಡ ಸಮವಾಗಿಯೇ ಇರುವವನು, ಹಿಗ್ಗು ಕುಗ್ಗುಗಳಿಲ್ಲದವನು ಎಂದರ್ಥ. ಥಂಡಿ ಶಾಖಗಳಲ್ಲಿ ಮತ್ತು ಸುಖ ದುಃಖಗಳಲ್ಲಿ ಸಮವಾಗಿರುವವನು, ಆಸಕ್ತಿ ಇಲ್ಲದವನು, ಅಂದರೆ ಯಾವುದಕ್ಕೂ ಅಂಟಿಕೊಳ್ಳದವನು. ತುಲ್ಯ ನಿಂದಾಸ್ತುತಿ, ತುಲ್ಯೇ ನಿಂದಾಸ್ತುತಿ ಯಸ್ಯ, ಯಾರಿಗೆ ತೆಗಳಿಕೆ ಹೊಗಳಿಕೆಗಳು ಸಮವಾಗಿ ತೋರುವುದೋ ಅವನು. ತೆಗಳಿಕೆ ಹೊಗಳಿಕೆಗಳನ್ನು ಸಮನಾಗಿ ಕಾಣುವವನು, ಮೌನವಾಗಿರುವವನು, ಅಂದರೆ ಮಾತಿನಲ್ಲಿ ಹಿಡಿತವುಳ್ಳವನು, ಸಿಕ್ಕಿದ ಸ್ವಲ್ಪದರಿಂದಲೇ ಸಂತುಷ್ಟನಾಗಿರುವವನು, ವಾಸಸ್ಥಾನ ಇಲ್ಲದವನು, ಅಂದರೆ ನಿರ್ದಿಷ್ಟವಾದ ನೆಲೆಯಿಲ್ಲದವನು, ಸ್ಥಿರ ಬುದ್ಧಿಯುಳ್ಳವನು, ವ್ಯವಸ್ಥಿತವಾದ ಮನಸ್ಸುಳ್ಳವನು, ಹೀಗಿರುವಂತಹ ಭಕ್ತಿಯುಳ್ಳವನು ಯಾರಿರುವನೋ ಅವನು ನನಗೆ ಪ್ರಿಯನಾದ ಮನುಷ್ಯನು.
ಈಗ ಮೇಲೆ ಹೇಳಿದಂತಹ ಧರ್ಮ ಸಂಗ್ರಹವನ್ನು ಅದರ ಫಲ ಸಮೇತವಾಗಿ ಕೊನೆಗೊಳಿಸುತ್ತಾನೆ.
ಯೇ ತು ಧರ್ಮ್ಯಾಮೃತಮಿದಂ ಯಥೋಕ್ತಂ ಪರ್ಯುಪಾಸತೆ ಶ್ರದ್ಧಧಾನಾ ಮತ್ಪರಮಾ ಭಕ್ತಾಸ್ತೇತೀವ ಮೇ ಪ್ರಿಯಾಃ.
ಯಾವ ಭಕ್ತರು ಶ್ರದ್ಧೆಯಿಂದ ನನ್ನನ್ನೇ ಪರಮ ಗುರಿಯಾಗಿಟ್ಟುಕೊಂಡು ಮೇಲೆ ಹೇಳಿದ ಈ ಅಮೃತಮಯವಾದ ಧರ್ಮವನ್ನು ಉಪಾಸಿಸುವರೋ ಅವರು ನನಗೆ ಅತ್ಯಂತ ಪ್ರಿಯರು. ಅಂದರೆ ಯಾವ ನನ್ನ ಭಕ್ತರು ಶ್ರದ್ಧೆಯಿಂದ ಮತ್ತು ನನ್ನನ್ನೇ ಪರಮಗುರಿಯಾಗಿಟ್ಟುಕೊಂಡು ಮೇಲೆ ಹೇಳಿದ ರೀತಿಯ ಅಮೃತಮಯವಾದ ಧರ್ಮವನ್ನು, ಅಂದರೆ ಧರ್ಮವೇ ಅಮೃತತ್ವಕ್ಕೆ ಸಾಧನವಾದ್ದರಿಂದ ಹಾಗೆ ಹೇಳಲಾಗಿದೆ, ಅದನ್ನು ಯಾರು ಉಪಾಸಿಸುವರೋ ಆಚರಿಸುವರೋ ಅವರು ನನಗೆ ಅತ್ಯಂತ ಪ್ರಿಯರು ಎಂದು ಅರ್ಥ. ಶ್ಲೋಕದಲ್ಲಿನ ಧರ್ಮ್ಯಾಮೃತಮಿದಂ ಎಂಬುದನ್ನು ಕೆಲವರು ಧರ್ಮ್ಯಾಮೃತ ಮಿದಂ ಅಂದರೆ ಧರ್ಮ್ಯಾಮೃತ ಮಿದಂ ಎಂದಾಗಬೇಕು ಎನ್ನುತ್ತಾರೆ. ದುಃಖಮವ್ಯಕ್ತವರ್ತೈತದ್ ಬಹುವಿಘ್ನಮತೋ ಬುಧಃ ಸುಖಂ ಕೃಷ್ಣ ಪದಾಂಭೋಜ ಭಕ್ತಿ ಸತ್ಪಥಮಾ ಭಜೇತ್. ಅವ್ಯಕ್ತದ ಅಂದರೆ ಪರಬ್ರಹ್ಮದ ಕುರಿತಾದ ಈ ಮಾರ್ಗವು ಬಹಳ ಕಷ್ಟಕರವಾದದ್ದು ಮತ್ತು ಹಲವು ಅಡಚಣೆಗಳಿಂದ ಕೂಡಿದ್ದು. ಆದ್ದರಿಂದ ಜಾಣನಾದವನು ಶ್ರೀಕೃಷ್ಣನ ಚರಣ ಕಮಲಗಳಲ್ಲಿ ಭಕ್ತಿ ತಾಳುವಂತಹ ಸುಲಭ ಶ್ರೇಷ್ಠ ಮಾರ್ಗವನ್ನು ಅನುಸರಿಸಬೇಕು.
ಓಂ ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೇ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ.
ಇತಿ ಶ್ರೀಮದ್ಭಗವದ್ಗೀತಾಯಾಃ ಶ್ರೀಧರಸ್ವಾಮಿ ವಿರಚಿತಾಯಾಂ ಸುಬೋಧಿನ್ಯಾಂ ಟೀಕಾಯಾಂ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ. ಹೀಗೆ ಶ್ರೀಧರ ಸ್ವಾಮಿಗಳಿಂದ ಬರೆಯಲ್ಪಟ್ಟ ಸುಬೋಧಿನಿ ಎಂಬ ಟೀಕೆಯಲ್ಲಿ ಭಕ್ತಿಯೋಗ ಎಂಬ 12ನೇ ಅಧ್ಯಾಯವು ಮುಗಿಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.